ಈಗ ಹೋಗ ಮಾವ ನೀನು.
ಶರ್ಟ್ ತಂದಾರ ನೋಡ.
ಇಟ ಹಚ್ಚ ರತ್ನವ.
ಕಣ್ಣಿಗೆ ಫಸ್ಟಿಗೆ ಕಣ್ಣಿಗೆ.
ರತ್ನವ ಇಟ್ಟಿಟ್ ಹಚ್ಚ, ನಾವು ಹಚ್ತೇವಿ ಹುಡ್ದವ್ರು.
ನೋಡ್ಲಾ? ಅನ್ನ ಕೊಡ್ಬೇಕನ್ಬೇ ಬೇರೆ ಕೊಡ್ಬೇಕ? ಇಬ್ರ ಅಲ್ಲಿ ಪೂಜೆ ಇದು ಮಾಡ್ರಿ ಬೇ.
ಒಳಕಲ್ ಪೂಜೆ ಮಾಡ್ಬರ್ರಿ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ನೀವು ಎಸ್ಟರ್ಡೇ ವ್ಲಾಗ್ನಾಗ ಏನೈತಲ್ರಿ, ಬಳೆ ಶಾಸ್ತ್ರ ಹೆಂಗಾತಂತಂತೇಳಿ ನೋಡಿದ್ರಿ. ಸೊ ಇವತ್ತಿನ ವ್ಲಾಗ್ ಒಳಗೆ ಹಂದ್ರ ಹಾಲಗಂಬ ಪೂಜೆ ಅಂತಂತ ಏನು ಮಾಡ್ತಾರಲ್ಲ, ಏನಾದರೂ ಮನೆಯೊಳಗೆ ಮದುವೆ ಅಥವಾ ಮುಂಜ್ವಿ ಅಂತ ಕಾರ್ಯಕ್ರಮಗಳ ನಡೆದಾಗ ಮುತ್ತೈದರೆಲ್ಲ ಸೇರಿ ಹಂದರ ಹಾಲಗಂಬ ಪೂಜೆ ಅಂತ ಮಾಡ್ತಾರೆ. ಸೊ ಸೋದರ ಮಾವ ಆದಂಥವ ಇಂಗಳ ಗಿಡದ ಒಂದು ಟೊಂಗಿ ತೊಗೊಂಬಂದು ಹಂದರ ಹಾಲಗಂಬ ಕಟ್ಟಿ ಪೂಜೆ ಮಾಡ್ತಾನೆ. ಸೊ ಇವತ್ತಿನ ವ್ಲಾಗ್ ಒಳಗೆ ಹಂದರ ಹಾಲಗಂಬ ಪೂಜೆ ಹೆಂಗಾತಂತಂತೇಳಿ, ಅದು ಉತ್ತರ ಕರ್ನಾಟಕ ಶೈಲಿ ಒಳಗೆ ಹೆಂಗಾತಂತಂತೇಳಿ ನೋಡ್ಕೊಂಬರೋಣಂತ ಬರ್ರಿ.
ಡೊಳ್ಳ್ಯಾರ ಬಂದ್ರ ನೋಡ್ ಸ್ವಲ್ಪ. ಯಾಕೆ ಮಾಡ್ತಾನಲೇ ಅವ? ಏ, ಇನ್ನೂ ಹೆಂಗೆ ಮಾಡತ್ತಿ? ತೆಗೆ ತೆಗೆ. ಸೊ ಅಷ್ಟು ಈಗ ರೆಡಿ ಆದ್ರೆ ರೆಡಿಯಾಗಿ ಇನ್ನೇನು ಡೊಳ್ಳ್ಯಾರು ಬಂದಾತ. ಸೊ ಪಟ ಪಟ ಇಟ್ಟು ಪೂಜೆ ಮಾಡ್ತಾರೆ. ಈಗ ಸಿಗ್ತಾನಂತ ನಿಮಗೆ ಮುಂದೆ. ಸೊ ಈಗೆಲ್ಲ ಉಡಿ ತುಂಬತಾರ.
ಮದ್ಮಗ ನೀವು ಒಂದಾರ ನೋಡ್ಲಾ ನೀನು?
ಅನ್ರಿ ಬಿಡ, ಏನಾಯ್ತು?
ಇಂಥವೆಲ್ಲ ತೆಗಿಬೇಡ.
ಸುಮ್ಮನೆ ಕಾಣತದ ಒಂದು. ಹಾ ಮಾವ, ಆತ್.
ಆ ತಲೆ ಮ್ಯಾಗ ವಸ್ತ್ರ ತೆಗಿ.
ಅತಿ ಹೊಳ್ ನೋಡೋಣ ಹೆಂಗಾಗೈತಿ ಸೀರೆ. ಏ ಕರೆನ ಹತ್ತಿ ದವಾನ ಐತಿ. ನಂಗೆ ಫೋನ್ ಹಚ್ದಾಗ ಕೇಳ್ತಾರ ನಮ್ಮ ಸಬ್ಸ್ಕ್ರೈಬರ್ಸ್, ನಿಮ್ಮ ಅತ್ತಿ ಅದಾಳ ಅಂತಂತೇಳಿ. ಆಯ್ತು ಸಾಕು.
ಫ್ರೆಂಡ್ಸ್, ಈಗ ನೋಡ್ರಿ ಹೆಂಗಿದ್ ಹಚ್ಚ ಸ್ವಲ್ಪ ಇದನ್ನ ಸ್ಟಾರ್ಟ್ ಮಾಡೇನಿ.
ಏ ಚಾಲು ಆಗೈತಿ.
ಫ್ರೆಂಡ್ಸ್, ಈಗ ನೋಡ್ರಿಪ್ಪ, ನಾವು ಕೂಡ ಈ ರೀತಿ ರೆಡಿ ಆಗೈತಿ. ನಮ್ಮ ಅತ್ತಿ ಮಗನ ಮುಂಜಿ ಅಂದ್ರೆ ನಮಗೊಂಥರ ಹಿಗ್ಗದ. ನಾವು ನಮ್ಮ ಅತ್ತಿ ಫಂಕ್ಷನ್ ಪಾ ಅಂತಂತಂದ್ರೆ ಸೊ ಫುಲ್ ಜಿಂಗ್ ಆಗಿ ಈಗ ಫಂಕ್ಷನ್ ಏನೇನಾಗತ್ತೆ ಅಂತ ಎಲ್ಲ ತೋರ್ಸ್ಕೊಂತ ಹೊಕ್ಕೇನಂತ. ಸೊ ಈಗ ಮನೆಯಿಂದ ಹೊಂಟತ್ ನೋಡ್ರಿ, ಅಂದ್ರ ಹಾಲಗಂಬ ತೊಗೊಂಬರಕಂತಂತೇಳಿ. ಬರ್ರಿ ಮುಂದೆ ಫುಲ್ ತೋರ್ಸ್ ಫುಲ್ ತೋರಿಸ್ತೀನಿ ನೋಡು.
ಗಿಚ್ಚ.
ಈಗ ಹೋಗ ಮಾವನೇ. ಹೇಯ್, ಇದು ದ್ಯಾಮವ್ವನ ಗುಡಿ ರೀಪ. ಅಮ್ಮ ಈ ರೀತಿ ಅದಾಳ ಇಲ್ಲಿ ದ್ಯಾಮವ್ವನ ಗುಡಿ. ಇದು ನಮ್ಮ ಅತ್ತಿಯರಿಗೆ ಕೂಡ ಒಂದ್ಸಲ ಬರ್ತತಿ ಈ ಗುಡಿ ಪೂಜಾರ್ಕಿ. ಹಿಂಗ ಐದು ವರ್ಷಕ್ಕೊಮ್ಮೆನ ಈ ರೀತಿ ಬರ್ತತಿ. ಸೊ ದ್ಯಾಮವ್ವನ ಗುಡಿ ರೀ. ಏ ಕೆಳಗಾಕಮ್ಮ, ಕೆಳಗಾಕಮ್ಮ, ಕೆಳಗ ಮದಕ್ ನೆಗಡಿ ಆದತಿ. ಏ ಬಾರಿಸ್ರಲೇ, ನೀನು ಸುಮ್ಮಕ್ಕಿರ್ಲ ಮನೆ. ಹಾ ಹೊಳ್ಳಿ ಮನೆಗೆ. ಜ್ಯೋತಿ ಸಾಕ್ ನಡಿ, ಎಷ್ಟು ತಗದ ಎಷ್ಟು. ಹ್ಮ್ ಹಣಪಣಿ ಕುಣಿಬೇಕಂತ ಕುಣಿ ಕುಣಿಬೇಕು. ಕುಣಿ.
ಗುಡಿ ಕಟ್ಟಿ ಕೊಡ.
ಏ ಮನು ಮಾಡ್ ಮನು. ಟೇಪು ಸಾಕ್ಬಿಟ್ಟು ಸರ್. ಸೊ ಈಗ ಅಪ್ಪಾಜಿ ತಂದು ಕಟ್ಟಿದ್ರಲ್ಲ, ಅದಕ್ಕೆ ಅಪ್ಪಾಜಿಗೆ ಅರಬಿ ಕೊಟ್ಟ ಗಂಡ ಹೆಂಡತಿ ಚಾರ್ಜ್ ಕೊಡ್ತಾರೆ. ಈ ಕಡೆ ಬರ್ತೀರ, ಅಲ್ಲೆಂತ ಮಾಡ್ತೀರಿ? ಇದನ್ನ ನಮ್ಮ ಮಾಮ ರೀ, ನಮ್ಮ ಅತ್ತಿ, ನಮ್ಮ ಮಾಮ ನಮ್ಮ ಅಪ್ಪಾಜಿಗೆ ಚಾರ್ಜ್ ಕೊಡತ್ತಾರ. ನಮ್ಮ ಅಪ್ಪ ಹೊಸ ಅರ್ಬಿ ಹೊಡೆದ. ಹ್ಮ್ ನೈಸ್. ಕಾಳು ಮಾಡ್ಸಕತ್ತಿದ್ರೆ.
ಫ್ರೆಂಡ್ಸ್, ನೀವು ಇಷ್ಟೊತ್ತೇನೈತಲ್ರಿ ಸಂಕ್ಷಿಪ್ತವಾಗಿ ಹಂದರ ಹಾಲಗಂಬ ಪೂಜೆ ಹೆಂಗೆ ಮಾಡ್ತಾರಂತ ಅಂತ ನೋಡಿದ್ರಿ. ಸೊ ಸೋದರ ಮಾವ ಆದಂತವ ಇಂಗಳ ಗಿಡ ತಗೊಂಡು ಬಂದು ಅದನ್ನು ಹಂದರಲಗಂಬಕ್ಕೆ ಕಟ್ಟಿ ಮುತ್ತೈದೆಯರ ಆದಿಯಾಗಿ ಪೂಜೆನ ಯಾವ ರೀತಿ ಮಾಡಿದ್ರಂತ ನೋಡಿದ್ರಿ. ಸೊ ಇದರ ಈಗ ಮುಂದೆ ಏನೈತಲ್ರಿ, ನಮ್ಮ ಅತ್ತಿ ಮಗಗ ಅರಿಶಿನ ಹಚ್ಚಿ ಮುತ್ತೈದೆಯರ ಅವಂಗೀಗ ಸ್ನಾನ ಮಾಡಿಸ್ತಾರೆ. ಅಭ್ಯಂಗ ಸ್ನಾನ ಅನ್ಬೋದು ಅಥವಾ ಹಾಲು ತುಪ್ಪ ಹಾಕಿ ಎರಿತಾರಂತಂತೆ ಅಂತಾರೆ ಅದಕ್ಕೆ ನಮ್ಮ ಕಡೆ. ಸೊ ಅರಿಶಿನ ಹಚ್ಚಿ ಎರಿತಾರೆ. ಸೊ ಅದರ ಮುಂದಿನ ಈಗ ರಿಚುವಲ್ ಭಾಳ ಸಂಕ್ಷಿಪ್ತವಾಗಿ ನಿಮ್ಮ ಜೋಡಿನ ಶೇರ್ ಮಾಡ್ಕೊಂಡೇನಿ. ಸೊ ಹಾಗಾಗಿ ಈ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ಸಾಮಾನ್ ಕುಂದ್ರಿ.
ಉದೋಕ ಬೀಳ.
ಅಪ್ಪಾಜಿ ನಿಂದ್ರಿ.
ಹಾಕೇತ್ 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 ಕುಂದ್ರು.
ಬಿಳಿಯದ್ ಕೊಟ್ಟಿ ಅಲ್ಲಿ.
ಕುಲ್ಲ ಆತಲ್ಲ ಅದು ಮುಂದಿಂದ.
ಬಣ್ಣ ಕಲ್ಸ್ಯಾನ ಮಾಡೀನಿ. ಹ್ಮ್ ಕೊಡ್ರಿ. ಆಗೈತಿ ಬೇ, ಎಲ್ಲ ಆಗೈತಿ. ಅವ್ರ್ ಉಣ್ಣಾಕ್ ಕೊಡ್ರಿ. ಹ್ಮ್ ಹ್ಞೂ ರೀ, ಹೋಗುರಿ, ದಾರಿನ ಮಾಡಿ ತಗೊಂಡು.
ಸುಡಾತತ ಮನಪ್ಪ.
ಸುಡಾತತ ನೋಡಿ ಮತ್ತೆ.
ಇಲ್ಲ ಇವ ಉಬೇನಿ.
ಸುಮ್ಕ ಕುಂತಾನವ.
ಅಲ್ಲ, ಕೈ ಆಡ್ಸ್ರಿ ಮತ್ ನೀವ್ ಹಂಗ ಹಾಕಿ ಕೈ ಬಿಟ್ರಲ್ಲ.
ಅಲ್ಲ, ಉಬೇನೆ ನೀ.
ಏ ಸುಡಾತತನ.
ಇಲ್ಲ ಇಲ್ಲ.
ಸುಟ್ರ ಬಿಟ್ರ ಹೇಳಾತಿ.
ಇಲ್ಲ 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 ಇಲ್ಲ.
ಕುಲುಕರು ನಗಲ ಒಟ್ಟು.
ನೀವ್ ಬರ್ಬೇಕಂತ್ರಿ ಮುಂದ ಅವಂಗ.
ಅದ ಒಗಟ್ ಬಂದಾವಲ್ಲ ಮತ್ತ ಅಲ್ಲ.
ಕರಾಪ್ ಹೊಡಿತೀನಿ ತಡ್ಲ.
ಬಸ್ಸು ಹಚ್ಚಂಗ್ ಕರ್ರಿ ಇಲ್ಲಿ.
ಶರ್ಟ್ ತಂದಾರ ನೋಡ.
ಈಕಿಗೆ ಕಣ್ಣಿಗೆ, ಫಸ್ಟಿಗೆ ಕಣ್ಣಿಗೆ.
ಇಟ ಹಚ್ಚ ರತ್ನವ. ರತ್ನವ, ಇಟ್ಟಿಟ್ ಹಚ್ಚ, ನಾವು ಹಚ್ತೇವೆ ಹುಡ್ದೋರು. ಹುಡು ಅಲ್ಲ, ಮಿದು ಬಾ ಐತದ.
ಹಾ ಮ್ಯಾಮ್.
ಸ್ವಲ್ಪ ಕಣ್ಣಿಗೆ.
ಐದ್ ಮಂದಿ ಅಂದ್ಕೂಡ್ಲೆ ಬಾಳ ಆಗ್ಬಿಡ್ತತೆ ಅದಕ್ಕ.
ಕಾಲೆತ್ತ.
ಕಾಲ ತೆಡತ್ತ.
ಕಣ್ಣಿ ಹೊಲಂಗ ಹಚ್ಚಿರಿ, ಕಣ್ಣಿ ಹೊಲ.
ಕಾಲ
ಚ ಅಪ್ಪಿ.
ಚಂದಾಗಿ ಜೋಡ್ಸು.
ಏ ಹಿಡಿ, ಇದನ್ ಕೊಡವಂಗ, ಇದನ್ ಕೊಡ ಬಸ್ಸು.
ಕೊಡು, ಕೊಡ್ಲಿ ಕೊಡು.
ಹೌದಿಲ್ಲ.
ಎಲ್ಲ ಕಾಣಿಸವಲ್ಲ. ಹಾ ಹಾ, ತಗೋ ತಗೋ ತಗೋ, ಕೊಡ್ರಿ ಅವಂಗ ಚಾಕ್ಲೇಟ್.
ಹ್ಞೂ, ಅದ್ ಬೇಕಲ್ಲ. ಹ್ಞೂ, ಗಿಡ ಬೇಕಲ್ಲ. ಇದು ಹಳ್ಳಿ ಹಳ್ಳಿ ಗಿಡ ಅದನ್ನ.
ನಮ್ಮ ಅಪ್ಪಾಜಿ ರೆಡಿ ಆಗಿ ಬಂದ್ರಿ.
ಆರತಿ ಮಾಡ್ಬಿಡ್ರಿ ಅಂತೀನಿ. ಆಂಟಿ, ಆರತಿ ಮಾಡಿ.
ದೋತ್ರ ಗಿತ್ರ ಉಟ್ಕೊಂಡು ಮಸ್ತಾಗಿ ಬಂದ್ರ. ಇದೊಂದು ಹಾಕ್ಬಿಟ್ರೆ ಚಡ್ಡಿ ಪಿಡ್ಡಿ ಎಲ್ಲ ಎಲ್ಲ ಕಾಣ.
ಸತ್ಕಾಳ್ವೆ.
ಇಲ್ಲಿ ಕಲ್ಸಿದ್ವಲ್ಲ ನೋಡು, ಬಟ್ಲಾ ಕೊಡೋದನ್ನ.
ನಮ್ಮ ಅಪ್ಪಾಜಿ ದೋರ್ಲಿ ಮುಟ್ಟ ಅದಾನ.
ಬಾ ನಾನು
ಇರ್ಲಿ ಇರ್ಲಿ ಇರ್ಲಿ.
ಈ ಕಡೆ ಬಾ ಅಪ್ಪಿ.
ನೋಡ್ಲಾ?
ಅನ್ನ ಕೊಡ್ಬೇಕನ್ಬೇ ಬೇರೆ ಕೊಡ್ಬೇಕ? ಅದನ್ನ ಕೊಡ್ಬೇಕ ಬೇರೆ
ನಿಗೇನ್ ಬೇಕಾದ್ ತೋರೇನ.
ಒಡಪ್ ಹೇಳಲ್ಲ, ಹೆಸರು ಹೇಳ.
ಈರಣ್ಣ ನೋಡಪ್ಪ.
ರತ್ನ ಈರಮ್ಮ ಅಂತ. ಹ್ಮ್.
ವೀರರತ್ನ.
ಇಲ್ಲಿ ಫುಲ್ ಸ್ಮಾರ್ಟ್ ಆಗಿ ಬಿಟ್ಟಲ್ಲ.
ಹಾ.
ಸೊ ಈಗ ಮಣಪ್ಪನೆಲ್ಲ ಅರ್ಶನ ಗಿರ್ಶನ ಎಲ್ಲ ಮಾಡಿದಾದ್ಮ್ಯಾಗ ಎದಕ್ಕ ಹಂಗದ ಎಲ್ಲ ಅರ್ಶನ ಗಿರ್ಶನ ಹಚ್ಚದಾದ್ಮ್ಯಾಗ ಈಗ ಒಂದ್ ಐದ್ ಮಂದಿ ಮುತ್ತೈದರ ಕೂಡಿ ಸ್ನಾನ ಮಾಡಿಸಿ ಇಲ್ಲಿ ಕರ್ಕೊಂಬಂದ್ ಕುಂದ್ರಸ್ಯಾರ ಈಗ.
ಖರ್ಚು ಬಗ್ಗಿಲ್ಲ.
ಸೊ ನಂದು ಸ್ಟೋರೇಜ್ ತುಂಬಿದಕ್ಕೆ ನಂಗೆ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಇನ್ನೊಬ್ಬರ ಫೋನ್ಲೆ ಮಾಡಕತ್ತೀನಿ ವಿಡಿಯೋ. ಸೊ ಹಂಗಾಗಿ ಈಗ ಮತ್ ನಮ್ಮ ಮಾಮನ್ ಫೋನ್ಲೆ ಮಾಡಕತ್ತೀನಿ.
ಯಾರು
ಕಂಕಣ ಎದಕ್ ಕಟ್ತಾರ ಗೊತ್ತನ?
ಇಬ್ರ ಅಲ್ಲಿ ಪೂಜೆ ಇದು ಮಾಡ್ರಿ ಬೇ.
ಒಳಕಲ್ ಪೂಜೆ ಮಾಡ್ಬರ್ರಿ.
ಯಾರೋ ಒಂದ್ ಕಾಕಣ ಇಟ್ಟಿದ್ದಲ್ಲಿ ಇಲ್ಲಿ. ನೋಡು, ನಿನ್ ಮಗನ ಇಟ್ಕೊಂಡ ಉರಪ್ಪ ನೋಡು.
ಬಂದ್ರ ಯಾರ? ಏ ಸನಾ.
ಹಾಡ ಹಾಡ್ತಾನ.
ಏ ಹಂಗ ಹಂಗೆಲ್ಲ ಬರಂಗಿಲ್ರಿ, ಹಂಗ್ ಬರಂಗಿಲ್ರಿ, ಹಂಗ್ ಬರಂಗಿಲ್ಲ. ಒಬ್ರು ಸರಿಯಾಗಿ ಇಟ್ಕೋಬೇಕು.
ಮಾಡೇವಿ.
ಬಿಡ್ರಿ ಬಡ ಬಡ.
ಇಲ್ರಿ, ಮಾಡ್ರಿ, ಇನ್ನೊಮ್ಮೆ ಮಾಡ್ರಿ.
ಸ್ವಲ್ಪ
ಕಾಣ್ಸವದ್ಲಲ್ಲ ಅದ.
ಬರ್ರಿ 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 ಬರ್ರಿ.
ತೆಗಿಯುವ ಅದು ಪಟ್ಟಿ ತೆಗಿ.
ಸುವಿ ಸುವಿ
ಸುವಾಲೆ.
ಹಾಡಚ್ಚೆ.
ಪದ್ಧತಿ ಇರ್ತಾವ.
ಹಾ, ಆತ ಸಾಕು.
ಒಳ್ಳ ಕೊಟ್ಟ ನನಗ್ ಕೊಟ್ಟಾತಿಯಲ್ಲ ರತ್ನವ.
ಮುಂದೆ ಏನ್ರಿ ಬೇರೆ ಆಡ್ರ ಅದಕ್ಕ.
ಏನ ಅಂತಾರಲ್ಲ ಇವ ಹಾಡದ ಅನ್ಲ.
ಅವ್ರ ಅತ್ತಿ ಮಾಡ್ತಾರೆ.
ಕೊಡ್ಬೇ.
ಬೀಸಾಕ ಕುಂತೇನಿ ಬಿಳಿ ಜ್ವಾಳ ಗೆಳತ್ಯವ್ವ, ಬೀಸಾಕ ಕುಂತೇನಿ ಬಿಳಿ ಜ್ವಾಳ ಗೆಳತ್ಯವ್ವ, ಬೀಜಕ್ಕಿಟ್ಟೇನೆ ಬಿಳಿ ಜ್ವಾಳ, ಬೀಜಕ್ಕಿಟ್ಟೇನೆ ಬಿಳಿ ಜ್ವಾಳ, ಸುವ್ವಿ ಸುವ್ವಿ ಸುವಾಲೆ, ಸುವ್ವಿ ಸುವ್ವಿ ಸುವಾಲೆ. ಅರ್ಜುನನ ಹೆಂಡತಿ ಪರಶ್ಯಾಗ ನಿರುವಾಳ, ಅರ್ಜುನನ ಹೆಂಡತಿ ಪರಶ್ಯಾಗ ನಿರುವಾಳ, ಮರದಾಗ್ಯಾಲಕ್ಕಿ ವಣಿಯುವಳ, ಮರದಾಗ್ಯಾಲಕ್ಕಿ ವಣಿಯುವಳ, ಸುವಿ ಸುವಿ ಸುವ. ಫ್ರೆಂಡ್ಸ, ಇದೇನೈತಲ್ರಿಪ್ಪ, ಒಂದು ಉತ್ತರ ಕರ್ನಾಟಕದ ಅಥವಾ ಜನಪದ ಸಾಹಿತ್ಯದ ಒಂದು ಪ್ರಕಾರವಾದಂತಹ ಬೀಸು ಪದ ಇದೆ. ಸೊ ಇದನ್ನ ನಾನು ಡಿಗ್ರಿ ಇದ್ದಾಗ ಇದು ನಮ್ಮ ಅಭ್ಯಾಸಕ್ಕಿತ್ತಂತ ಅಂತ ಅನ್ನೋ ಕಾರಣಕ್ಕೆ ನಾ ಇದನ್ನ ಅವಾಗ ಕಲ್ತಿದ್ದೆ ರೀಪ. ಸೊ ಅವಾಗ ಫಂಕ್ಷನ್ನಾಗ ಯಾಕೆ ಹಾಡಲಿಲ್ಲ, ಇಲ್ಲಿ ಎದಕ್ಕೆ ಹಾಡಕತ್ತಿ, ಇಲ್ಲಿ ಎದಕ್ಕೆ ನಿಂದ ಧ್ವನಿ ಕೊಡಾಕತ್ತಿ ಅಂತ ನೀವು ಕೇಳ್ಬೋದು. ಸೊ ಅಲ್ಲಿ ಅವಸರ ಅವಸರ ಇತ್ತು. ಸೊ ನಾನು ಹಾಡು ಕೇಳುವಂಥ ಪೇಷನ್ಸ್ ಯಾರಿಗೆ ಇದ್ದಿದ್ದಿಲ್ಲ. ಸೊ ಸುಮ್ಮನೆ ಅವರು ಸುವಿ ಸುವಿ ಸುವಾಲೆ ಸುವಿ ಸುವಿ ಸುವಾಲೆ ಅಂತಂತ ಅನ್ಕೊಂತ ಬೀಸುಕಲ್ ಬೀಸಿ ಒಳಕಲ್ನಾಗ ಒಣಕಿಲೆ ಕುಟ್ಟಿ ಸಂಪ್ರದಾಯನ ಮುಗಿಸಿದ್ರೆ. So I know that song Suvi Suvi Suvale ಪೂರ್ತಿ ಬರ್ತತಿ. ಬಟ್ ಈಗ ಒಂದು ಜಸ್ಟ್ ನಿಮ್ಗೆ ಒಂದು ಎರಡು ಸ್ಟ್ಯಾಂಜ ಹಾಡು ತೋರಿಸಿದೆ. ನಾ ಇದಕ್ಕೂ ಮುಂಚೆ ಭಾಳಷ್ಟು ಇಂಥವು ಜನಪದ ಸಾಹಿತ್ಯದ ಪ್ರಕಾರಗಳನ್ನ ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೇನಿ. ಸೊ ಇವತ್ತಿನ ವ್ಲಾಗ್ ನಮ್ಗೆ ಇಷ್ಟ ಆತಂತ ಅನ್ಕೊಂಡೇನಿ. ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಲಂಗೆ ಯಾರು ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬುದ್ಧಿಯಲ್ಲಿ ಬರಾಕತ್ತೈತ್ರಿಪ್ಪ, ಬುದ್ಧಿಯಲ್ಲಿ ಬರಾಕತ್ತ ಒಂದು ಮೂರು ವರ್ಷ ಆತು, ಇನ್ನೂ ಪೂರ್ತಿ ಬಂದಿಲ್ಲ ಅದು, ಬಾಯೆಲ್ಲ ನೋವಾಗೈತಿ. ಸೊ ಜಾಸ್ತಿ ಮಾತಾಡೋಕೆ ಆಗೋದ್ಲೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾನಂತೆ. ಈ ಬಾಯಿ ನೋವು ಇಟ್ಕೊಂಡನ ಈಗ ಹಾಡು ಹಾಡೇನಿ. ಸೊ ನನ್ನ ಹಾಡು ಇಷ್ಟ ಆಯ್ತು, ಇವತ್ತಿನ ವ್ಲಾಗ್ ಇಷ್ಟ ಆತಂತ ಅನ್ಕೊಂಡೇನಿ. ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಲಂಗೆ ಯಾರು ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಇಷ್ಟೇ, ಬಾಯ್, ಸಿಗ್ತಾನಂತೆ ಇದರ ನೆಕ್ಸ್ಟ್ ವ್ಲಾಗ್ನಾಗ.